ನಮಸ್ತೆ, ಜೈ ಶ್ರೀರಾಮ್. ಶ್ರೀ Jayasreenivasan ಗುರೂಜಿಯವರ ಆಶೀರ್ವಾದದೊಂದಿಗೆ ಶುರುವಾದಂತಹ ಊರ್ಜಾ ಶಿಕ್ಷಣ ಗುರುಕುಲ ಪದ್ಧತಿ ಶಿಕ್ಷಣಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ನಿಮಗೆ ಒಂದು ಹೊಸ ವಿಚಾರವನ್ನು ಹೇಳ್ತಾ ಇದ್ದೀನಿ. ತಂದೆ ತಾಯಿಯರು, ಗುರು ಹಿರಿಯರು ನಮಗೆ ಹಾಕಿಕೊಟ್ಟಂತಹ ಈ ದಾರಿದೀಪ, ಎದ್ದ ತಕ್ಷಣ ನಾವು ಭಗವಂತನನ್ನು ಸ್ಮರಿಸಿ ನಮ್ಮ ಕೆಲಸವನ್ನು ಶುರು ಮಾಡುವಂಥದ್ದು. ಹಾಗೆ ನಾವು ನಮ್ಮ ಮಕ್ಕಳಿಗೆ ದಿನವೂ ಎದ್ದ ತಕ್ಷಣ ಸೂರ್ಯನಿಗೆ ನಮಸ್ಕಾರ ಮಾಡುವುದು, ದೇವರಿಗೆ ನಮಸ್ಕಾರ ಮಾಡುವುದು, ಯಾಕೆ, ಹೇಗೆ, ಏನು ಎಲ್ಲವನ್ನು ಹೇಳಿಕೊಟ್ಟಾಗಲೇ ಅವರಿಗೆ ಗೊತ್ತು. ಮಕ್ಕಳಿಗೆ ದೇವರಂದ್ರೇನು ಗೊತ್ತಿಲ್ಲ, ಯಾಕಂದರೆ ದೇವರೇ ಮಕ್ಕಳು, ಮಕ್ಕಳೇ ದೇವರು ಅಂತ ನಾವು ಅವರನ್ನು ಪೂಜಿಸ್ತೀವಿ. ಮಕ್ಕಳಲ್ಲಿ ದೇವರ ಸಾನ್ನಿಧ್ಯ ಇರುತ್ತೆ ಅಂತೆ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತ ಹೇಳುವಂತೆ ನಾವು ಮಕ್ಕಳಿಗೆ ಚಿಕ್ಕಂದಿನಿಂದಲೂ ಸಹ ನಾವು ಸಂಸ್ಕಾರವನ್ನು, ನಮ್ಮ ಧಾರ್ಮಿಕ ವಿಚಾರಗಳನ್ನು ಅವರಲ್ಲಿ ಬಿತ್ತಿದಾಗಲೇ ಅವರು ವಿದ್ಯಾವಂತರಾಗಿ ಸುಸಂಸ್ಕೃತವಾಗಿ ನಮ್ಮ ಸಾಂಸ್ಕೃತಿಕ ಸಂಸ್ಕೃತಿಯ ವಿಚಾರಗಳನ್ನು ತಿಳಿದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಆದ ಕಾರಣ ನಮ್ಮಲ್ಲಿ ಅನೇಕ ಮಂತ್ರಗಳಿದೆ. ಏನು ಮಕ್ಕಳಿಗೆ ವಿದ್ಯಾಬುದ್ಧಿಯನ್ನು ಕೊಡುವಂತಹ ದೇವತೆಗಳಿದ್ದಾರೆ. ಗಣಪತಿಯನ್ನು ನಾವು ಆರಾಧಿಸ್ತೇವೆ, ಶಾರದೆ ದೇವಿಯನ್ನು ನಾವು ಆರಾಧನೆ ಮಾಡ್ತೀವಿ. ಹಾಗೆ ನಾನು ಇವತ್ತು ಇಲ್ಲಿ ನಿಮಗೆ ಸರಸ್ವತಿ ಮಂತ್ರವನ್ನು ಹೇಗೆ ಹೇಳಬಹುದು, ಹೇಗೆ ಹೇಳ್ಕೋಬೋ ಹೇಳ್ಕೋಬೇಕು, ಸರಸ್ವತಿ ಮಂತ್ರವನ್ನು ಹೇಗೆ ನಾವು ಮಕ್ಕಳಿಗೆ ಹೇಳಿಕೊಟ್ಟು ಮಕ್ಕಳಿಗೆ ಅದರ ಅರ್ಥವನ್ನು ತಿಳಿಸಿ ಈ ಮಂತ್ರವನ್ನು ದೇವರ ಮುಂದೆ ನಿಂತು ಈ ರೀತಿಯಾಗಿ ಕೈ ಮುಗಿದು ನಾವು ಪ್ರಾರ್ಥನೆ ಮಾಡಬೇಕು ಅಂತ ಹೇಳಿಕೊಟ್ಟಾಗ ಆ ಮಗುವಿಗೆ ಸರಸ್ವತಿ ಅಂದರೆ ಯಾರು, ವಿದ್ಯೆಗೆ ಅಧಿಪತಿಯಾದಂತಹ ದೇವರು ಯಾರು, ದೇವತೆಗಳು ಯಾರು, ಈ ರೀತಿಯಾಗಿ ಹೇಳಿದಾಗ ಅವರಿಗೆ ಮತ್ತೆ ಯಾಕೆ ಹೇಳಬೇಕು ಅನ್ನುವಂತಹ ಅವರ ಪ್ರಶ್ನೆಗೆ ಉತ್ತರ ಸಿಕ್ಕುತ್ತೆ ಮತ್ತು ಆಸಕ್ತಿಯಿಂದ ಮಕ್ಕಳು ಅದನ್ನು ಕಲಿತು ಹೇಳುವ ಹಾಗೆ ಆಗ್ತಾರೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನೋಡಿ, ಎಷ್ಟೊಂದು ಸರಳವಾಗಿದೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರಪುರವಾಸಿನಿ. ಕಾಶ್ಮೀರದಲ್ಲಿ ನೆಲೆಸಿರ್ತಕ್ಕಂತಹ ಶಾರದಾ ದೇವಿ, ಶಾರದಾ ದೇವಿಗೆ ಸರಸ್ವತಿ ಅಂತಲೂ ಹೇಳ್ತೀವಿ. ವಿದ್ಯೆಗೆ ವಿದ್ಯೆಯನ್ನು ಒಲಿಸ್ಕೊಳ್ಬೇಕಾದ್ರೆ ನಾವು ಸರಸ್ವತಿಗೆ ಕೈ ಮುಗಿಬೇಕು. ಇವತ್ತಿಗೂ ನಾವು ಪುಸ್ತಕ, ಪೆನ್ನು ಇದಕ್ಕೆ ಇದನ್ನೆಲ್ಲ ನಾವು ಸರಸ್ವತಿ ಅಂತ ಹೇಳಿಯೇ ಪಾಲನೆ ಮಾಡ್ಕೊಂಡು ಬಂದಿದ್ದೇವೆ. ಕಾಶ್ಮೀರದಲ್ಲಿ ನೆಲೆಸಿರ್ತಕ್ಕಂತಹ ಶಾರದಾ ದೇವಿಯೇ. ನಮಸ್ತೆ ಶಾರದಾ ದೇವಿ ಕಾಶ್ಮೀರಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ. ನೋಡಿ, ದಿನವೂ ಪ್ರತಿದಿನವೂ ನಾನು ನಿನ್ನನ್ನು ಪ್ರಾರ್ಥನೆ ಮಾಡ್ತೀನಿ, ನನಗೆ ವಿದ್ಯೆ ಬುದ್ಧಿಯನ್ನು ಕೊಡು, ಶಿಕ್ಷಣವನ್ನು ಕೊಡು, ಓದಿದ್ದನ್ನು ಬರೆಯುವಂತಹ ಶಕ್ತಿ, ಬರೆದಿದ್ದನ್ನು ನೆನಪಿಟ್ಟುಕೊಳ್ಳುವಂತಹ ಶಕ್ತಿಯನ್ನು ಕೊಡು ತಾಯಿ ಅಂತ ಹೇಳಿ ನಾವು ಸರಸ್ವತಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳುವಂತಹ ಒಂದು ಶಕ್ತಿಯುತವಾದಂತಹ ಮಂತ್ರ ಇದು. ಆದ ಕಾರಣ ನೀವು ಇದನ್ನು ಕಲಿತು ಅಥವಾ ಬರ್ತಿದ್ರೆ ನಿಮಗೆ ಮಕ್ಕಳಿಗೂ ಹೇಳಿಕೊಡಿ, ಅದನ್ನು ಅವರು ಕಲಿತು ದಿನವೂ ಸರಸ್ವತಿಯಲ್ಲಿ ಪ್ರಾರ್ಥನೆ ಮಾಡುವಂತಾಗಲಿ ಅಂತ ಹೇಳಿ ನಮ್ಮ ಹಾರೈಕೆ. ನೀವು ಕೂಡ ಊರ್ಜಾ ಸನಾತನ ಸಂಸ್ಕಾರ ಶಿಕ್ಷಣ ಗುರುಕುಲಕ್ಕೆ ಜಾಯಿನ್ ಆಗಬಹುದು. ನಮ್ಮ ಊರ್ಜಾ ಶಿಕ್ಷಣ ಗುರುಕುಲದಲ್ಲಿ ನಾವು ಮುಂಬರುವ ದಿನಗಳಲ್ಲಿ ತಕ್ಷಣದಲ್ಲಿಯೇ ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ, ಶ್ರೀ ಲಲಿತಾ ಸಹಸ್ರನಾಮದ ಪಾರಾಯಣದ ಒಂದು ಶಿಬಿರವನ್ನು ಏರ್ಪಾಟು ಮಾಡಿದ್ದೀವಿ. ಆ ಶಿಬಿರದಲ್ಲಿ ನಿಮಗೆ ಶ್ರೀ ಲಲಿತಾ ಸಹಸ್ರನಾಮದ ಅರ್ಥ ಸಮೇತ ದೇವಿಯ ಮಹಿಮೆಗಳ ಜೊತೆಗೆ ಪ್ರತಿಯೊಂದು ಸಾಲಿನ ಅರ್ಥದ ಜೊತೆಗೆ ವಿಶೇಷತೆಯನ್ನು ಹೇಳಿಕೊಡ್ತಾ ಇದ್ದೇವೆ. ಆಸಕ್ತರು ನಮ್ಮನ್ನು ಸಂಪರ್ಕಿಸಬಹುದು. ನಮಸ್ಕಾರ.